ಹಲೋ ಸ್ಟೂಡೆಂಟ್ಸ್, ಪರೀಕ್ಷೆಯ ಫಲಿತಾಂಶ ಬಂದಾಗ ಕೆಲವರು ಸಂತೋಷ ಪಡುತ್ತಾರೆ. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಮತ್ತು ಪೋಷಕರು ನಿರಾಶರಾಗುತ್ತಾರೆ. ನಾನು ಓದಿದ್ದೆ, ಆದರೂ ಅಂಕಗಳು ಕಡಿಮೆ ಯಾಕೆ ಬಂದವು ಎಂಬ ಪ್ರಶ್ನೆ ಬಹುತೇಕ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಮೂಡುತ್ತದೆ. ಈ ಪ್ರಶ್ನೆಗೆ ಉತ್ತರ ಹುಡುಕುವುದಕ್ಕಾಗಿ ಇಂದು ನಾವು ಪರೀಕ್ಷೆಯಲ್ಲಿ ಕಡಿಮೆ ಅಂಕ ಬರಲು ಇರುವ ಪ್ರಮುಖ ಕಾರಣಗಳನ್ನು ತಿಳಿದುಕೊಳ್ಳೋಣ. ಬಹುತೇಕ ವಿದ್ಯಾರ್ಥಿಗಳು ಓದುವುದೇ ಇಲ್ಲ ಎಂಬುದಲ್ಲ, ಆದರೆ ಸರಿಯಾದ ವಿಧಾನದಲ್ಲಿ ಓದುವುದಿಲ್ಲ ಎಂಬುದೇ ದೊಡ್ಡ ಸಮಸ್ಯೆ. ಪರೀಕ್ಷೆಗೆ ಎರಡು ಅಥವಾ ಮೂರು ದಿನ ಅಥವಾ ಒಂದು ದಿನ ಮುಂಚೆ ಮಾತ್ರ ಓದಲು ಕುಳಿತರೆ ಓದಿದ ವಿಷಯ ಮನಸ್ಸಿನಲ್ಲಿ ಚೆನ್ನಾಗಿ ಉಳಿಯುವುದಿಲ್ಲ. ಪಾಠವನ್ನು ಅರ್ಥ ಮಾಡಿಕೊಳ್ಳದೆ ಕೇವಲ ಕಂಠಪಾಠ ಮಾಡಿದಾಗ ಪರೀಕ್ಷೆಯಲ್ಲಿ ಪ್ರಶ್ನೆ ಸ್ವಲ್ಪ ಬದಲಾಗಿ ಬಂದರೂ ಉತ್ತರ ಬರೆಯಲು ಕಷ್ಟವಾಗುತ್ತದೆ. ನಿಯಮಿತ ಓದು ಮತ್ತು ಟೈಮ್ ಟೇಬಲ್ ಕೊರತೆಯಿಂದ ವಿದ್ಯಾರ್ಥಿಗಳ ಅಂಕಗಳ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಇನ್ನೊಂದು ಪ್ರಮುಖ ಕಾರಣ ಎಂದರೆ ವಿದ್ಯಾರ್ಥಿಯ ಭಯ ಮತ್ತು ಮಾನಸಿಕ ಒತ್ತಡ. ಪ್ರಶ್ನೆ ಪತ್ರಿಕೆ ಕೈಗೆ ಬಂದ ತಕ್ಷಣ ಕೆಲ ವಿದ್ಯಾರ್ಥಿಗಳು ಗಾಬರಿ ಪಡಲು ಶುರು ಮಾಡುತ್ತಾರೆ. ಅವರಿಗೆ ಗೊತ್ತಿರುವ ಉತ್ತರಗಳು ಸಹ ಆ ಕ್ಷಣದಲ್ಲಿ ನೆನಪಿಗೆ ಬಾರದೆ ಹೋಗುತ್ತದೆ. ಆತಂಕದಿಂದ ಕೈಕಾಲು ಕಂಪಿಸುವುದು, ಸಮಯವನ್ನು ಸರಿಯಾಗಿ ಬಳಸಲೇ ಆಗದೇ ಇರುವುದು ಈ ಭಯದ ಪರಿಣಾಮವೇ ಆಗಿರುತ್ತದೆ. ಪರೀಕ್ಷೆ ಜೀವನದ ಅಂತಿಮ ಹಂತ ಅಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡರೆ ಭಯವನ್ನು ನಿಧಾನವಾಗಿ ಕಡಿಮೆ ಮಾಡಬಹುದು. ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬರಲು ಮತ್ತೊಂದು ಕಾರಣ ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಓದದೇ ಇರುವುದು. ಕೆಲವು ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಸಂಪೂರ್ಣವಾಗಿ ಓದದೆ ಬೇಗ ಬೇಗ ಉತ್ತರ ಬರೆಯಲು ಪ್ರಾರಂಭಿಸುತ್ತಾರೆ. ಇದರಿಂದ ಪ್ರಶ್ನೆಗೆ ಸಂಬಂಧಿಸದ ಉತ್ತರ ಬರೆಯುತ್ತಾರೆ ಅಥವಾ ಬೇಕಾದ ಅಂಶಗಳನ್ನು ಬಿಟ್ಟು ಬಿಡುತ್ತಾರೆ. ಪ್ರಶ್ನೆಯನ್ನು ಶಾಂತವಾಗಿ ಅರ್ಥ ಮಾಡಿಕೊಂಡು ಉತ್ತರ ಬರೆಯುವುದರಿಂದಲೇ ಉತ್ತಮ ಅಂಕಗಳನ್ನು ಪಡೆಯಲು ಸಾಧ್ಯ. ಸಮಯ ನಿರ್ವಹಣಾ ಕೂಡ ಅಂಕಗಳ ಬಹಳ ಮುಖ್ಯವಾಗಿದೆ. ಟೈಮ್ ಮ್ಯಾನೇಜ್ಮೆಂಟ್: ಕೆಲವರು ಒಂದು ಪ್ರಶ್ನೆಗೆ ಅತಿಯಾಗಿ ಸಮಯ ಕಳೆಯುತ್ತಾರೆ ಮತ್ತು ಕೆಲವು ಪ್ರಶ್ನೆಗಳಿಗೆ ಸಮಯ ಸಾಲುವುದಿಲ್ಲ. ಇದು ಕೊನೆಯ ಪ್ರಶ್ನೆಗಳಿಗೆ ಸಮಯ ಸಾಲದೇ ಇರಲು ಕಾರಣವಾಗುತ್ತದೆ. ಇದರಿಂದ ತಿಳಿದಿದ್ದರೂ ಉತ್ತರ ಬರೆಯಲಾಗದೇ ಹೋಗುತ್ತದೆ. ಪರೀಕ್ಷೆಯ ಸಮಯದಲ್ಲಿ ಸರಿಯಾಗಿ ಹಂಚಿಕೊಂಡು ಸಮಯವನ್ನು ಸರಿಯಾಗಿ ಉಪಯೋಗಿಸಿಕೊಂಡು ಬರೆಯುವ ಅಭ್ಯಾಸ ಇಲ್ಲದಿರುವುದು ಕಡಿಮೆ ಅಂಕಗಳಿಗೆ ಕಾರಣವಾಗುತ್ತದೆ.
ಓದಿದ ವಿಷಯವನ್ನು ಮರುಪಠಣ ಮಾಡದೇ ಇರುವುದು ಕೂಡ ಮತ್ತೊಂದು ದೊಡ್ಡ ಕಾರಣವಾಗಿದೆ. ಪಾಠವನ್ನು ಒಮ್ಮೆ ಓದಿದರೆ ಸಾಕು ಎಂದುಕೊಳ್ಳುವ ವಿದ್ಯಾರ್ಥಿಗಳು ಹೆಚ್ಚು. ಆದರೆ ಮರುಪಠಣ ಇಲ್ಲದೆ ನೆನಪಿನ ಶಕ್ತಿ ಬಲವಾಗುವುದಿಲ್ಲ. ಪರೀಕ್ಷೆ ಬಂದಾಗ ಓದಿದ ಕೆಲವು ವಿಷಯಗಳು ಮರೆತು ಹೋಗುವುದು ಸಹಜವಾಗಿರುತ್ತದೆ. ನಿಯಮಿತ ರಿವಿಷನ್ ಇಲ್ಲದೆ ಉತ್ತಮ ಫಲಿತಾಂಶ ನಿರೀಕ್ಷಿಸಲು ಸಾಧ್ಯವಿಲ್ಲ. ಇಂದಿನ ದಿನಗಳಲ್ಲಿ ಮೊಬೈಲ್, ಟಿವಿ, ಗೇಮ್ಸ್ ಕೂಡ ವಿದ್ಯಾರ್ಥಿಗಳ ಗಮನವನ್ನು ಓದಿನಿಂದ ದೂರ ಮಾಡುತ್ತವೆ. ಓದುವ ಸಮಯದಲ್ಲೂ ಮೊಬೈಲ್ ನೋಡುತ್ತಾ ಓದುವುದರಿಂದ ಮನಸ್ಸು ಸಂಪೂರ್ಣವಾಗಿ ಪಾಠದ ಮೇಲೆ ಕೇಂದ್ರೀಕರಿಸಲಾಗುವುದಿಲ್ಲ. ಇದು ಓದಿನ ಗುಣಮಟ್ಟವನ್ನು ಕಡಿಮೆ ಮಾಡುತ್ತದೆ ಮತ್ತು ಪರೀಕ್ಷೆಯಲ್ಲಿ ಅದರ ಪರಿಣಾಮವಾಗಿ ಅಂಕಗಳು ಕಡಿಮೆಯಾಗುತ್ತವೆ. ಕೆಲವೊಮ್ಮೆ ಮನೆಯ ಪರಿಸ್ಥಿತಿ ಅಥವಾ ಶಾಲೆಯ ಬೆಂಬಲದ ಕೊರತೆಯೂ ವಿದ್ಯಾರ್ಥಿಯ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಮನೆಯಲ್ಲಿ ಒತ್ತಡ, ಪೋಷಕರ ಅತಿಯಾದ ನಿರೀಕ್ಷೆ ಅಥವಾ ಶಿಕ್ಷಕರೊಂದಿಗೆ ಸರಿಯಾದ ಮಾರ್ಗದರ್ಶನ ಇಲ್ಲದಿರುವುದು ವಿದ್ಯಾರ್ಥಿಯ ಆತ್ಮವಿಶ್ವಾಸವನ್ನು ಕುಗ್ಗಿಸುತ್ತದೆ. ಇದು ಸಹ ಪರೀಕ್ಷೆಯ ಫಲಿತಾಂಶವನ್ನು ಪ್ರತಿಫಲಿಸುತ್ತದೆ. ವಿದ್ಯಾರ್ಥಿಗಳೇ, ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳು ಬರುವುದು ನಿಮ್ಮ ಬುದ್ಧಿಮತ್ತೆ ಅಳತೆ ಮಾಡಲು ಸಾಧ್ಯವಿಲ್ಲ. ಅದು ನಿಮ್ಮ ಓದುವ ಕ್ರಮವನ್ನು ಬದಲಾಯಿಸಿಕೊಳ್ಳಲು ಒಂದು ಸೂಚನೆ ಮಾತ್ರ. ತಪ್ಪುಗಳಿಂದ ಕಲಿತು ಮುಂದೆ ಸಾಗಿದರೆ ಯಶಸ್ಸು ಖಂಡಿತ. ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಸರಿಯಾದ ಅಭ್ಯಾಸವನ್ನು ಬೆಳೆಸಿಕೊಂಡರೆ ಮುಂದಿನ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆಯಲು ಸಾಧ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅಭಿಪ್ರಾಯಗಳು ಮತ್ತು ಪ್ರಶ್ನೆಗಳನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಧನ್ಯವಾದಗಳು.